ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 2012ರಲ್ಲಿ ನಡೆದಂಥ ಅಣ್ಣಾ ಹಜಾರೆ ಆಂದೋಲನಕ್ಕಿಂತ ಅತಿ ದೊಡ್ಡ ಮಟ್ಟದ ಆಂದೋಲನ ಈ ದೇಶದಲ್ಲಿ ಮತ್ತೊಂದು ಸಲ ನಡೆಯುತ್ತದೆ. ಆವಾಗ ಕಾಂಗ್ರೆಸ್ ವಿರುದ್ಧ ಹೋರಾಟ ನಡೆದಿತ್ತು, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅಂತ ಲೋಕ್ಪಾಲ್ ಬಿಲ್ಗಾಗಿ. ಈ ಬಾರಿ ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸಲಿಕ್ಕೆ ಅಂಥದ್ದೊಂದು ಬಹಳ ದೊಡ್ಡ ಮಟ್ಟದಾದಂಥ ಆಂದೋಲನ ಈ ದೇಶದಲ್ಲಿ ನಡೆಯಲಿದೆ, ದಿಲ್ಲಿಯಲ್ಲಿ ನಡೆಯಲಿದೆ. ಅಂಥದ್ದೊಂದು ಆಂದೋಲನಕ್ಕೆ ನಾನೀಗ ಈ ರೀತಿಯದಾದಂಥ ಪೂರ್ವ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀನಿ, ಅಂಥದ್ದೊಂದು ಸಂಕಲ್ಪವನ್ನು ಮಾಡಿದ್ದೇನೆ. ಹಾಗಂತ ಭ್ರಮಿಸಿಕೊಂಡಿದ್ದರು ಅರವಿಂದ್ ಕೇಜ್ರಿವಾಲ್. ನೀವು ಇವರ ಬಂಧನದ ಕುರಿತು ನೋಡುವಂಥ ಸಂದರ್ಭದಲ್ಲಿ ಭಾಳ ಹಿಂದೆ ಹೋಗಿ ವಿಚಾರ ಮಾಡಬಾರ್ದು. ಕೇವಲ ಮತ್ತು ಕೇವಲ ಇವರಿಗೆ ಸಮನ್ ಮಾಡಲಿಕ್ಕೆ ಶುರು ಮಾಡ್ತಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನವೆಂಬರ್ 2, 2023ಕ್ಕೆ ಮೊದಲೇ ಬಾರಿ ಇವರಿಗೆ ನೋಟಿಸ್ ಕೊಟ್ಟದ್ದು. ಅದಾದಮೇಲೆ ಅವ್ಯಾಹತವಾಗಿ 9 ಬಾರಿ ನೋಟಿಸನ್ನು ಜಾರಿಗೊಳಿಸಲಾಯಿತು. 9 ಅವರು ತುಚ್ಛೀಕರಿಸಿದರು. ಪ್ರತಿ ಬಾರಿಯೂ ಇದು ಅಸಂವಿಧಾನಾತ್ಮಕ ಅಂದರು, ಕಾನೂನು ಬಾಹಿರ ಅಂದರು, ಬೇರೆ ಬೇರೆ ಕಾರಣಗಳನ್ನು ಕೊಟ್ಟರು. ಈ ಸಂದರ್ಭದಿಂದ ನವೆಂಬರಿಂದ ಈಚಿನ ಬೆಳವಣಿಗೆಯನ್ನು ನೋಡಿದಾಗ ಇವರ ಮನಸ್ಸಿನಲ್ಲಿ ಏನಿತ್ತು ಅನ್ನುವುದು ನಿಮಗೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಯಾವ ಲೆಕ್ಕಾಚಾರದಲ್ಲಿದ್ದರು ಅನ್ನೋದು ಸ್ಪಷ್ಟವಾಗತ್ತೆ. ಯಾವಾಗ ನೋಟಿಸ್ ಕೊಡಲಾಗುತ್ತೋ ಆವಾಗ ಇವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನಂತ ಸ್ಟೇಟ್ಮೆಂಟ್ ಕೊಡ್ತಾರೆ? ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ನನ್ನ ಕಂಡ್ರೆ ಹೆದರ್ಕೊಂಡ್ಬಿಟ್ಟಿದ್ದಾರೆ, ಹೀಗಾಗಿ ನನ್ನನ್ನು ದಮನಿಸಲಿಕ್ಕಾಗಿ ಈ ರೀತಿಯಾದಂಥ ನೋಟಿಸನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೂಲಕ ಕೊಡಿಸ್ತಾ ಇದ್ದಾರೆ. ಇದೇ ಮಾತನ್ನು ಅವರು ಸತ್ಯೇಂದ್ರ ಜೈನ್ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಹೇಳಿದರು. ಇದೇ ಮಾತನ್ನು ಅವರು ಮನೀಶ್ ಸಿಸೋಡಿಯಾ ಜೈಲಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹೇಳಿದರು. ಆದರೆ ಇದರ ಪರಾಕಾಷ್ಠೆ ಯಾವಾಗ ಅಂದ್ರೆ, ತನ್ನನ್ನು ಬಂಧಿಸಿದಾಗ ಈ ದಿಲ್ಲಿಯ ಜನ ಸುಮ್ಮನಿರೋದಿಲ್ಲ, ಸಿಡಿದೇಳ್ತಾರೆ, ನನ್ನ ಪರವಾಗಿ ಬರ್ತಾರೆ, ಬಹಳ ದೊಡ್ಡ ಮಟ್ಟದ ಸಹಾನುಭೂತಿ ಅಲೆ ಉಂಟಾಗತ್ತೆ. ಆ ಸಹಾನುಭೂತಿ ಅಲೆಯನ್ನು ಉಪಯೋಗಿಸ್ಕೊಂಡು 2024ರ ಚುನಾವಣೆಯಲ್ಲಿ ನಾನು ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡದಾದಂಥ ನಾಯಕ ಅಂತ ಬಿಂಬಿಸಿಕೊಳ್ಳಬೇಕು, ಹೀಗಂತ ಒಂದು ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ರು ಅರವಿಂದ್ ಕೇಜ್ರಿವಾಲ್. ಅವರು ಒಂದು ಮಾತನ್ನು ಬಹಳ ದಿಟ್ಟವಾಗಿ ತಿಳ್ಕೊಂಡಿದ್ರು. ಅದೇನಪ್ಪ ಅಂತಂದರೆ, ನನ್ನನ್ನು ಹೇಗಾದರೂ ಮಾಡಿ ನನ್ನ ವಕೀಲರು ರಕ್ಷಿಸುತ್ತಾರೆ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಜಾಮೀನು ತೆಗೆದುಕೊಳ್ಳೋದು ಬಹಳ ದೊಡ್ಡ ದುಸ್ತರವಾದ ಕೆಲಸ ಅಲ್ಲ. ಒಂದಲ್ಲ ಒಂದು ವಿಧದಲ್ಲಿ ನನ್ನ ಹತ್ರ ಇರುವಂಥ ನಿಷ್ಣಾತರಾದಂಥ ಅಭಿಷೇಕ್ ಮನು ಸಿಂಘ್ವಿ ಅಂತ ವಕೀಲರು ಹೇಗಾದರೂ ಮಾಡಿ ನನ್ನನ್ನು ಪಾರು ಮಾಡ್ತಾರೆ. ನಾನು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿಯೂ ಭಾಳ ದೊಡ್ಡ ಮಟ್ಟದ ಚರ್ಚೆಗೆ ಇದು ಗ್ರಾಸ ಆಗತ್ತೆ, ರಾಷ್ಟ್ರ ಮಟ್ಟದಲ್ಲಿ ಇದು ವಿವಾದ ಆಗತ್ತೆ, ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಈ ಬಾರಿಯ 2024ರ ಚುನಾವಣೆಯಲ್ಲಿ ಇದಕ್ಕಿಂತ ಒಳ್ಳೆಯ ಹವಿಸ್ಸು ಬೇರೆ ಬೇಕಿಲ್ಲ ಅಂತ ಅವರು ಪರಿಭಾವಿಸಿದರು.
ಯಾವಾಗ ಚುನಾವಣೆ ದಿನಾಂಕ ಹತ್ತಿರ ಬರ್ಲಿಕ್ಕೆ ಶುರುವಾಯಿತು, ಅವರ ಈ ಮನದಿಂಗಿತ ಇನ್ನಷ್ಟು ಸ್ಪಷ್ಟವಾಗ್ತಾ ಹೋಯಿತು. ಹೌದು, ನನ್ನನ್ನು ಬಂಧಿಸೋದಿಲ್ಲ, ನನ್ನನ್ನು ಬಂಧಿಸೋದಿಲ್ಲ ಅಂತ. ನೋಡಿ ಹೇಗಿದೆ, ಯಾವಾಗಲೂ ಎದುರಾಳಿ ಯಾರಿದಾರಲ್ಲ ಅವ್ರನ್ನ ಈ ರೀತಿ ಆಟ ಆಡ್ಲಿಕ್ಕೆ ಬಿಟ್ಬಿಡ್ಬೇಕು, ಕೊನೆಗೆ ಕಟ್ಟಿ ಹಾಕುವಂಥದ್ದು. ಪ್ರತಿ ಬಾರಿ ಸಮನ್ ಬಂದಾಗಲೂ ಇದೇ ರೀತಿ ಹೇಳಿದ್ರು ಕೂಡ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇವ್ರನ್ನ ಬಂಧಿಸೋದೇ ಇಲ್ಲ. ಹಾಗೆ ನೋಡಿದರೆ PMLA act section 50ರ ಪ್ರಕಾರ 3 ಬಾರಿ ಸಮನ್ ಮಾಡಿದ ಸಂದರ್ಭದಲ್ಲಿ 3 ಬಾರಿಯೂ ಯಾರಿಗೆ ಸಮನ್ ಮಾಡಿದ್ವಿ ಆ ವ್ಯಕ್ತಿ ಬರದೆ ಹೋದಂಥ ಸಂದರ್ಭದಲ್ಲಿ ಅನುಮತಿಯನ್ನು ಪಡೆದು ಆತನನ್ನು ಬಂಧಿಸಲಿಕ್ಕೆ ಅವಕಾಶ ಇದೆ. 4, 5, 6, 7, 8 ಆದರೂ ಈತನನ್ನು ಬಂಧಿಸ್ತಾ ಇದ್ದಾಗ ಈತನ ಮನಸ್ಸಿನಲ್ಲಿ ಸ್ಪಷ್ಟವಾಗ್ತಾ ಹೋಗುತ್ತೆ, ನನ್ನನ್ನು ಬಂಧಿಸೋದಿಲ್ಲ. ಆದರೆ ಈಗ ನಡೆದ ಬೆಳವಣಿಗೆಗಳನ್ನು ನೋಡಿ, ಯಾವ ಮಟ್ಟಿಗೆ ಅರವಿಂದ್ ಕೇಜ್ರಿವಾಲ್ ಮತ್ತು ಈತನ ಟೋಳಿ ಏನಿದೆ ಯಾವ ಮಟ್ಟಿಗೆ ಹತಾಶರಾಗಿದ್ದಾರೆ ಅಂದರೆ, ಯಾವ ಮಟ್ಟಿಗೆ ನಿರಾಶರಾಗಿದ್ದಾರೆ ಅಂದರೆ, ಯಾವ ಮಟ್ಟಿಗೆ ದಿಗ್ಭ್ರಮೆಗೊಂಡಿದ್ದಾರೆ ಅಂದರೆ, ಯಾವ ಮಟ್ಟಿಗೆ ದಿಗ್ಭ್ರಾಂತರಾಗಿದ್ದಾರೆ ಅಂದರೆ, ನಮ್ಮನ್ನು ಯಾರೂ ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಸ್ಥಿತಿಗೆ ತಮ್ಮ ತಾವೇ ತಲುಪಿಬಿಟ್ಟಿದ್ದಾರೆ. ಇದಕ್ಕಾಗಿ ಮಾಡ್ತಾ ಇರುವಂಥ ಸರ್ಕಸ್ ಏನು? ನಾನಿನ್ನೂ ಸರ್ಕಾರವನ್ನು ನಾನೇ ನಡೆಸ್ತಾ ಇದ್ದೀನಿ ಅನ್ನುವಂಥ ನಾಟಕವನ್ನು ಮಾಡ್ತಾ ಇರೋದು. ಮಾಡ್ತಾ ಇರೋದೇನು? ನಕಲಿ ಪತ್ರಗಳನ್ನು ಬಿಡುಗಡೆ ಮಾಡೋದು. ನಮ್ಮದೊಂದು ಪ್ರಶ್ನೆ ಇದೆ, ದಿಲ್ಲಿಯಲ್ಲಿ ಕಳೆದ 8 ವರ್ಷಗಳಿಂದ ನೀರಿನ ಬವಣೆ ಇದೆ ಬಹಳಷ್ಟು ಪ್ರದೇಶಗಳಲ್ಲಿ. ಟ್ಯಾಂಕರಲ್ಲಿ ನೀರು ಬರುತ್ತೆ. ಅಲ್ಲಿ ಕೇವಲ ಉತ್ತರ ಕರ್ನಾಟಕದಲ್ಲಿ ಮಾತ್ರ ನೀರಿನ ಸಮಸ್ಯೆ ಅಂತ ನಾವು ಅನ್ಕೋಬಾರ್ದು. ದಿಲ್ಲಿಯಂಥ ದಿಲ್ಲಿಯಲ್ಲಿ ಇವತ್ತಿಗೂ ಕೂಡ ಈ ರೀತಿಯಾದಂಥ ಅಸಮರ್ಥ ನಾಯಕರಿಂದಾಗಿ ಇವತ್ತಿಗೂ ನೀರಿನ ಸಮಸ್ಯೆಯಿಂದ ಅಲ್ಲಿಯ ಜನ ಕಂಗೆಟ್ಟು ಹೋಗಿದ್ದಾರೆ. ಅಲ್ಲಿ ಬಿಸಿಲು ಹೇಗಿದೆ ಅಂತ ಸುಮ್ಮನೆ ನೀವು ವೆದರ್ ರಿಪೋರ್ಟ್ ಇನ್ ಡೆಲ್ಲಿ ಅಂತ ಹೊಡ್ರಿ ಗೊತ್ತಾಗತ್ತೆ. ಕಾದ ಕೆಂಡಾಗಿ ಕೂತಿದೆ ರಾಷ್ಟ್ರ ರಾಜಧಾನಿ. ನೀರಿಗಾಗಿ ಜನ ಹಪಹಪಿಸ್ತಾ ಇದ್ದಾರೆ. ಈತ ಜೈಲಿನಲ್ಲಿ ಕೂತ್ಕೊಂಡು ಕಸ್ಟಡಿಯಲ್ಲಿ ಇದ್ಕೊಂಡು ಸಚಿವೆ ಇದ್ದಾರೆ, ಅದಕ್ಕೊಬ್ಬ ಸಚಿವೆಯನ್ನು ಮಾಡಿದ್ದಾರೆ, ಅತಿಶಿ ಮರ್ಲೇನಾ ಅಂತ. ಆಕೆ ತನ್ನ ಕೆಲಸವನ್ನು ತಾನು ದಕ್ಷವಾಗಿ ನಿರ್ವಹಿಸಬೇಕು. ಮುಖ್ಯಮಂತ್ರಿಯ ಆದೇಶ ಬೇಕಾಗಿಲ್ಲ. ಯಾವ ಪ್ರದೇಶದಲ್ಲಿ ನೀರಿಲ್ಲವೋ ಆ ಪ್ರದೇಶಕ್ಕೆ ನೀರು ಸಿಗುವ ಹಾಗೆ ನೋಡಿಕೊಳ್ಬೇಕಾದಂಥ ಜವಾಬ್ದಾರಿ ಆ ಸಚಿವೆ, ಅದು ಜಲಮಂಡಳಿ ನೋಡಿಕೊಳ್ಳುವಂಥ ಸಚಿವೆ. ಇನ್ನು ಅಲ್ಲಿಯ ನಗರ ಪಾಲಿಕೆ ಯಾರ ಕೈಯಲ್ಲಿದೆ? ಆಮ್ ಆದ್ಮಿ ಪಕ್ಷದ ಕೈಯಲ್ಲಿದೆ. ಆ ಕಾರ್ಪೊರೇಟರ್ಗಳು ಆಯಾ ಪ್ರದೇಶದಲ್ಲಿ ಆಯಾ ವಾರ್ಡ್ಗಳಲ್ಲಿ ನೀರಿನ ಬವಣೆ ಇದ್ದರೆ ನೀರನ್ನು ಸಪ್ಲೈ ಮಾಡಿಸಬೇಕಾದಂಥ ಜವಾಬ್ದಾರಿ ಅವ್ರಿಗೆ ಸೇರಿದ್ದು. ಮೊದಲನೇದಾಗಿ ಅಲ್ಲಿಯ ಕಾರ್ಪೊರೇಟರ್ಗಳೇ ಆಯಾ ವಾರ್ಡ್ಗಳನ್ನ ನೋಡ್ಕೋಬೇಕು. ಆಗದೇ ಇದ್ದಂಥ ಸಂದರ್ಭದಲ್ಲಿ ಜಲಮಂಡಳಿ ಅದನ್ನ ನೋಡ್ಕೋಬೇಕು. ಆ ಜಲಮಂಡಳಿಯ ಸಚಿವೆ ಯಾರು? ಅತಿಶಿ ಮರ್ಲೆನಾ, ಆಕೆ ನೋಡ್ಕೋಬೇಕು. ಅದಕ್ಕೆ ಇವರು ಪತ್ರವನ್ನು ಬರೀತಾರೆ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಕೂತ್ಕೊಂಡು. ಯಾಕೆ ಪತ್ರ ಬರೆದ್ರಿ ಅಂದರೆ, ನಾನಿನ್ನೂ ಸೋತಿಲ್ಲ, ನಾನೀಗೂ ನರೇಂದ್ರ ಮೋದಿ ಅವರ ವಿರುದ್ಧ ಸೆಣಸ್ತಾ ಇದ್ದೇನೆ, ನರೇಂದ್ರ ಮೋದಿ ಯಾರಿಗಾದರೂ ಭಯ ಬೀಳೋದಿದ್ರೆ ನನಗೊಬ್ಬನಿಗೆ, ಆದ್ದರಿಂದ ನಾನು ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಈ ರೀತಿಯಾದ ಕೆಲಸ ಮಾಡ್ತಾ ಇದ್ದೇನೆ, ಸರ್ಕಾರದಿಂದ ನಾನು ಕೆಳಗಿಳಿದಿಲ್ಲ, ನಾನು ರಾಜೀನಾಮೆ ಕೊಟ್ಟಿಲ್ಲ, ನಾನಿನ್ನೂ ಸಮರ್ಥನಾಗಿ ಈಗಲೂ ಸರ್ಕಾರವನ್ನು ನಡೆಸ್ತಾ ಇದ್ದೀನಿ ಅನ್ನುವಂಥ ನರೇಟಿವನ್ನು ದಿಲ್ಲಿಯಲ್ಲಿ ಸೃಷ್ಟಿ ಮಾಡಲಿಕ್ಕೆ ಈತ ಈ ರೀತಿಯ ಪ್ರಯತ್ನ ಮಾಡ್ತಾ ಇರೋದು.
ಅದು ಬೂಮ್ ರ್ಯಾಂಗ್ ಆಗುತ್ತೆ, ಮಿಸ್ಫೈರ್ ಆಗುತ್ತೆ. ಏನಂತ, ಯಾವಾಗ ಈ ರೀತಿ ಬರೆದ ತಕ್ಷಣ ಇಮ್ಮಿಡಿಯೇಟ್ ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕ ಮತ್ತು ಅಲ್ಲಿಯ ಕಾರ್ಯದರ್ಶಿ, ರಾಷ್ಟ್ರೀಯ ಕಾರ್ಯದರ್ಶಿ ಆಗಿರುವಂಥ ಮಂಜಿತ್ ಸಿಂಗ್ ಏನಿದ್ದಾರೆ ಅವರೊಂದು ಪತ್ರವನ್ನು ಬರೀತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೂ ಬರೀತಾರೆ, ಮತ್ತು ಲೆಫ್ಟಿನೆಂಟ್ ಗವರ್ನರ್ VK Saxena ಅವ್ರಿಗೂ ಒಂದು ಪತ್ರವನ್ನು ಬರೀತಾರೆ. ಏನಂತ ಮಂಜಿತ್ ಸಿಂಗ್ ಶಿರ್ಸಾ ಪತ್ರವನ್ನು ಬರೀತಾರೆ, ಜೈಲಿನಲ್ಲಿದ್ದು ಒಬ್ಬ ವ್ಯಕ್ತಿ ಈ ರೀತಿ ಅಧಿಕಾರ ಮಾಡಲಿಕ್ಕೆ ಹೇಗೆ ಅವಕಾಶ ಇದೆ ನಂಗೆ ತಿಳಿಸಿ ಅಂತ. ಆತ ಪತ್ರವನ್ನು ಹೇಗೆ ಬಿಡುಗಡೆ ಮಾಡ್ತಾನೆ ಅಂದರೆ, ನಿಮ್ಮಲ್ಲಿ ರಕ್ಷಣೆ ವ್ಯವಸ್ಥೆ ಇಲ್ವಾ, ಅಥವಾ ನಿಮ್ಮಲ್ಲಿ ಒಬ್ಬ ವ್ಯಕ್ತಿ ಏನು ಬೇಕಾದ್ರೂ ಗ್ಯಾಜೆಟ್ಗಳನ್ನು, ಕಂಪ್ಯೂಟರ್ನ ಎಲ್ಲ ತೆಗೆದುಕೊಂಡು, ಲೆಟರ್ ಹೆಡ್ ತೆಗೆದುಕೊಂಡು ಅವ್ರಿಗೆ ಅಲ್ಲಿ ತಾನು ಸರ್ಕಾರವನ್ನು ನಡೆಸ್ಬೋದಾ, ದಯವಿಟ್ಟು ನಾನು ಕ್ಲಾರಿಫೈ ಮಾಡಿ ಅಂತ ಕೇಳ್ತಾರೆ. ಯಾವಾಗ ಈ ರೀತಿ ಲೆಟರ್ ಬರುತ್ತೆ, immediate lieutenant governor VK Saxena ಅವರು ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ಗೆ ಪತ್ರ ಬರೀತಾರೆ. ಬರೆದು ಇದ್ರ ಕುರಿತಾಗಿ ತನಿಖೆ ಆಗಬೇಕು ಅಂತ ಕೇಳ್ತಾರೆ. ಯಾಕಂದರೆ ಲೆಫ್ಟಿನೆಂಟ್ ಗವರ್ನರ್ಗೆ ಪವರ್ ಇರೋದಿಲ್ಲ ಆ ರೀತಿ ತನಿಖೆ ಮಾಡಲಿಕ್ಕೆ. ತನಿಖೆ ಮಾಡಬೇಕಾಗಿದ್ದು ಅಲ್ಲಿಯ ಮುಖ್ಯ ಕಾರ್ಯದರ್ಶಿ. ಮುಖ್ಯ ಕಾರ್ಯದರ್ಶಿ ಯಾರು? ನರೇಶ್ ಕುಮಾರ್. ನರೇಶ್ ಕುಮಾರ್ ಇದ್ರ ಕುರಿತು ತನಿಖೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದಕ್ಕೆ ಕ್ಲಾರಿಟಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡುತ್ತೆ, ಸ್ಪಷ್ಟೀಕರಣ ಕೊಡುತ್ತೆ. ನಾವು ಯಾವುದೇ ರೀತಿಯಾದಂಥ ಅವ್ರಿಗೆ ಸೌಲಭ್ಯ ಕೊಟ್ಟಿಲ್ಲ, ಯಾವುದು ಲೆಟರ್ ಹೆಡ್ಡು ಇಲ್ಲ, ಯಾವ ಕಂಪ್ಯೂಟರ್ ಇಲ್ಲ, ಯಾವ ಪೆನ್ನು ಇಲ್ಲ, ಪೆನ್ಸಿಲು ಇಲ್ಲ ಅಂತ ಅದು ಹೇಳುತ್ತೆ. ಇಲ್ಲಿಗೆ ಮುಗಿಯೋದಿಲ್ಲ. ಈ ಮನುಷ್ಯ ಇನ್ನೊಬ್ಬ ಸಚಿವ, ಆರೋಗ್ಯ ಸಚಿವ, ಆತನನ್ನೇ ಹಿಡ್ಕೋತಾರೆ, ಸೌರಭ್ ಭಾರದ್ವಾಜ್ ಅಂತ. ಆತ ಹೇಳ್ತಾನೆ, ನನಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಅವರು ಅರವಿಂದ್ ಕೇಜ್ರಿವಾಲ್ ಅವರು, ಕಸ್ಟಡಿಯಿಂದ ಕಳಪೆ ಔಷಧಿಯ ಸಪ್ಲೈ ಆಗ್ತಾ ಇದೆ, ಟೆಸ್ಟ್ಗಳೆಲ್ಲ ತಪ್ಪು ತಪ್ಪು ರಿಪೋರ್ಟ್ಗಳು ಬರ್ತಾ ಇದ್ದಾವೆ, ಇದ್ರ ವ್ಯವಸ್ಥೆಯನ್ನು ಮಾಡು ಅಂತ ಹೇಳಿದ್ದಾರೆ ಅಂತ. ಈಗಾಗಲೇ CBI enquiry ನಡೀತಾ ಇದ್ದಾರೆ ಅದಕ್ಕೆ. ಮೊಹಲ್ಲಾ ಕ್ಲಿನಿಕ್ನಲ್ಲಿ ಈ ರೀತಿ ನೋಡಿ, ಹೋದ ವರ್ಷ 2023 ಫೆಬ್ರವರಿಯಿಂದ ಡಿಸೆಂಬರ್ವರೆಗೂ 22,000 ಟೆಸ್ಟ್ಗಳನ್ನು ಮಾಡಲಾಗಿದೆ ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ. ಟೆಸ್ಟ್ಗಳಿಗೆ ಬರೆದು ಕೊಡಲಾಗಿದೆ. 2 ಕಂಪ್ನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದರು, ಅದರಿಂದನೂ ಕಿಕ್ ಬ್ಯಾಕ್ ಪಡೆದಿದ್ದಾರೆ. 22,000 ಟೆಸ್ಟ್ಗಳಲ್ಲಿ 6,000 ಚಿಲ್ಲರೆ ಟೆಸ್ಟ್ಗಳು ತಪ್ಪು ರಿಪೋರ್ಟ್ಗಳನ್ನು ಮಾಡಿದ್ದಾರೆ. ಆಮೇಲೆ ಯಾವ ಟೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೋ ಆ ಟೆಸ್ಟ್ ಮಾಡಿದವರ ನಂಬರ್, ಯಾರು ಇದರ ಫಲಾನುಭವಿ ಇದ್ದಾರೋ ಅವರ ನಂಬರ್ಗಳೇ ಇಲ್ಲ. ಫೋನ್ ನಂಬರ್ 1 2 3 4 5 6 ಅಂತ ಬರೆದಿದ್ದಾರೆ, 0000 ಅಂತ ಬರೆದಿದ್ದಾರೆ. ಸುಮ್ಮನೆ ರಿಜಿಸ್ಟ್ರಲ್ಲಿ ನಂಬರ್ ಬರೆದಿರೋದು. ಯಾವಾಗ ಈ ಹಗರಣ ಓಪನ್ ಆಯಿತು, ಯಾವಾಗ ಇದು ಕಂಪ್ಲೇಂಟ್ ಆಯಿತು, ಕಂಪ್ಲೇಂಟ್ ಆದ ತಕ್ಷಣ ಯಾವಾಗ ಇದ್ರ ಕುರಿತು ತನಿಖೆ ಆಗಬೇಕು ಅಂತ ಆಗುತ್ತೋ ಅವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಇದು ಮಾಡಿದ್ದು ನಮ್ಮ ತಪ್ಪಲ್ಲ, ಇದು ಆರೋಗ್ಯ ಇಲಾಖೆಯಲ್ಲಿ ಆಗಿರೋ ತಪ್ಪು, ಅದರ ಕುರಿತಾಗಿ ನಾವು ತನಿಖೆಯನ್ನು ಮಾಡ್ತೀವಿ. ಮತ್ತು ನಿಮ್ಮ ಸಚಿವ ಏನು ಮಾಡ್ತಾನೆ? ಆರೋಗ್ಯ ಇಲಾಖೆಯಲ್ಲಿ ಈ ರೀತಿ ನಿರಂತರವಾಗಿ ಸುಳ್ಳು ಟೆಸ್ಟ್ಗಳನ್ನು ಮಾಡಿಸೋದು, ಅದರ ಮೂಲಕ ಕಿಕ್ ಬ್ಯಾಕ್ ಪಡೆಯೋದು, ಟೆಸ್ಟ್ಗಳೇ ಆಗಲಾರ್ದ ಟೆಸ್ಟ್ ಆಗಿದೆ ಅಂತ ದುಡ್ಡನ್ನು ಡ್ರಾ ಮಾಡ್ಕೊಳ್ಳುವಂಥ 2 ಪಾಲಿಕ್ಲಿನಿಕ್ಗಳನ್ನು ನೀವು ಪಾಲಿಕ್ಲಿನಿಕ್ಗಳಿಗೆ ಕಾಂಟ್ರಾಕ್ಟ್ ಕೊಟ್ಟಂಥ ಸಂದರ್ಭದಲ್ಲಿ ನೀವು ಅದನ್ನು ಪರಿಶೀಲನೆ ಮಾಡೋದು ಅಲ್ಲಿ ಸಚಿವನ ಕೆಲಸ ಮತ್ತು ಅಲ್ಲಿ ಉದ್ಯೋಗಿಗಳ ಕೆಲಸ. ಮಾಡಿಲ್ಲ ನೀವು ಅಂದರೆ ನೀವು ದಕ್ಷರಾಗಿ ಕೆಲಸ ಮಾಡಿಲ್ಲ, ಸಮರ್ಥವಾಗಿ ನಿರ್ವಹಿಸಿಲ್ಲ, ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಸ್ಪಷ್ಟ. ಈ ಕುರಿತು CBI enquiry ಶುರುವಾಗಿದೆ.
CBI enquiry ಶುರುವಾಗಿರೋ ವಿಚಾರದಲ್ಲಿ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಕಸ್ಟಡಿಯಲ್ಲಿ ಇದ್ಕೊಂಡು ಹೋಗಿ ನೋಡು ನೀನು, ಕಳಪೆ ಔಷಧಿ ಸಪ್ಲೈ ಆಗ್ತಾ ಇದೆಯಂತೆ, ರಾಂಗ್ ಟೆಸ್ಟ್ಗಳು ಮಾಡ್ತಾ ಇದ್ದಾರಂತೆ, ತಪ್ಪು ತಪ್ಪು ವರದಿಗಳನ್ನು ನೋಡಿ. ಮನುಷ್ಯನ ಆರೋಗ್ಯದ ವಿಚಾರವಾಗಿ, ಮತದಾರರು ಮತ್ತು ಜನರ ಆರೋಗ್ಯದ ವಿಚಾರವಾಗಿ ಈ ರೀತಿಯಾದಂಥ ಉಡಾಫೆ ಮಾಡೋದು ಮತ್ತು ಈ ರೀತಿ ಕರ್ತವ್ಯಚ್ಯುತಿ ಮಾಡೋದಿದೆಯಲ್ಲ, ಇದಕ್ಕಿಂತ ಪಾಪದ ಕೆಲಸ ಇನ್ಯಾವುದಿದೆ ರೀ? ಬೇರೆ ಯಾವುದೇ ಖಾತೆ ಇದ್ದರೆ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಯಾವುದೋ PWD ಅವ್ನು ರಸ್ತೆ ಸರಿ ಮಾಡಲ್ಲ ಅಂದ್ರೆ ಏನಾಗೋದಿಲ್ಲ. ಒಬ್ಬ ವ್ಯಕ್ತಿ, ಅನಾರೋಗ್ಯ ಪೀಡಿತ ವ್ಯಕ್ತಿಗೆ ಆರೋಗ್ಯವಂತನಾಗಿದೆಯಾ ಅಂತ ಲೆಟರ್ ಕೊಡೋದು, ಆರೋಗ್ಯವಂತ ವ್ಯಕ್ತಿಗೆ ನಿನಗೆ ಶುಗರ್ ಇದೆ, CABG ಆಗಬೇಕು, ನಿನ್ನ ಬೈಪಾಸ್ ಸರ್ಜರಿ ಆಗಬೇಕು, ನಿನಗೆ ಹೈಪರ್ ಟೆನ್ಷನ್ ಇದೆ ಅಂತ ಸುಳ್ಳು ವರದಿಗಳನ್ನ ಕೊಟ್ಟರೆ ಯಾವ ರೀತಿಯ ಅನಾಹುತಗಳಾಗ್ತವೆ ಆಲೋಚನೆ ಮಾಡಿ. ಅರವಿಂದ್ ಕೇಜ್ರಿವಾಲ್ ಮಾಡಿರುವಂಥ ಕರ್ಮದ ಫಲ ಇದೆಯಲ್ಲ, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆತ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಈ ರೀತಿಯಾಗಿ ಮತ್ತೆ ಈತ ಸೌರಭ್ ಭಾರದ್ವಾಜ್ ಕಡೆಯಿಂದ ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಂದರೆ ನಾನಿನ್ನೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದೇನೆ ಅಂತ ತೋರ್ಸೋಕ್ಕೆ. ಅಂದರೆ ಯಾವ ಮಟ್ಟಿನ ಹತಾಶಾ ಸ್ಥಿತಿಯಲ್ಲಿದ್ದಾನೆ ಮನುಷ್ಯ ಅಂದರೆ, ಈತನಿಗೆ ಒಂದು ಬೇಕಾಗಿತ್ತು ಏನಂದ್ರೆ, ಇಡೀ ದಿಲ್ಲಿಯ ಜನ ಇನ್ನಿಲ್ಲದ ಹಾಗೆ ಎದ್ದು ಭುಗಿಲೆದ್ದು ದೊಡ್ಡ ಮಟ್ಟದ ಹೋರಾಟ ನಡೆಯಬೇಕು ಅನ್ನುವಂಥ ಒಂದು ದೊಡ್ಡದಾದಂಥ ಈತನ ಷಡ್ಯಂತ್ರ ಇತ್ತು. ಅದು ಸಂಪೂರ್ಣವಾಗಿ ವಿಫಲ ಆಯಿತು. ಹೋಳಿಯ ಸಂದರ್ಭದಲ್ಲಿ ಅಲ್ಲಲ್ಲಿ ಒಂದಿಷ್ಟು ಜನ ಸ್ಟ್ರೈಕ್, ಕಡಿಮೆ ಎರಡು ಕಡೆಯಿಂದ ಸ್ಟ್ರೈಕ್ ಆಗುತ್ತೆ. ಒಂದು, ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಕೊಡಲಿ ಅಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ನಡೆಸ್ತಾರೆ. ಮತ್ತೊಂದು ಕಡೆ ಇವರನ್ನು ಬಿಡುಗಡೆ ಮಾಡಿ ಅಂತ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಪ್ರತಿಭಟನೆ. ಆ ರೀತಿಯಾದ ಸ್ಥಿತಿ ದಿಲ್ಲಿಯಲ್ಲಿರೋದು. ಅದು ಬಿಟ್ಟರೆ ಯಾರು ಇವರು ಫ್ರೀ ಬೀಸ್ ಅಂತ ಕೊಟ್ಟರಲ್ಲ, ಉಚಿತ ನೀರು, ಉಚಿತ ವಿದ್ಯುತ್ತು, ಉಚಿತ ಬಸ್ಸು, ಅವ್ರು ಯಾರೂ ಬೀದಿಗೆ ಬರಲಿಲ್ಲ. ಏಕೆಂದರೆ ಅವರೆಲ್ಲರಿಗೂ ಗೊತ್ತಿದೆ ಈತ ಭ್ರಷ್ಟಾತಿ ಭ್ರಷ್ಟ, ಒಬ್ಬರಲ್ಲ ಇಬ್ಬರಲ್ಲ ಈತನ ಸಹೋದ್ಯೋಗಿಗಳೆಲ್ಲರೂ ಭ್ರಷ್ಟರು, ಈತ ನಮಗೆ ಕಣ್ಣೊರೆಸುವ ಕೆಲಸ ಮಾಡಿದ್ದು, ಈತ ಫ್ರೀ ಬಿ ಕೊಡ್ತಾ ಇರೋದು ತನ್ನ ಅಧಿಕಾರಕ್ಕಾಗಿ ಮಾಡಿರುವಂಥ ಕೆಲಸ, ಅಧಿಕಾರ ದಾಹಕ್ಕೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅಲ್ಲಿಯ ಜನ. ಅಲ್ಲಿಯ ಯೂಟ್ಯೂಬ್ ಚಾನಲ್ಗಳು ಭಾಳ ಚೆನ್ನಾಗಿ ಅಲ್ಲಲ್ಲಿ ಜನರ ಒಪಿನಿಯನ್, ಪಬ್ಲಿಕ್ ಒಪಿನಿಯನ್ ಅಂತ ಮಾಡಿದ್ದಾರೆ. ದಿಲ್ಲಿಯಲ್ಲಿ ಸುಮಾರು ಯೂಟ್ಯೂಬ್ ಚಾನಲ್ಗಳಿದ್ದಾವೆ. ಆ ಯೂಟ್ಯೂಬ್ ಚಾನಲ್ನವರು ಪಾರ್ಕ್ನಲ್ಲಿ ಕೂತಿರುವಂಥ ಜನ, ಅಂಗಡಿ ಹತ್ರ ನಿಂತಿರೋ ಜನ, ಬೇರೆ ಬೇರೆ ಕಡೆ ಹೋಗಿ ಮಾರ್ಕೆಟ್ನಲ್ಲಿ ಓಡಾಡ್ತಾ ಇರೋ ಜನರನ್ನು ಮಾತಾಡಿಸಿದ್ದಾರೆ. ಮಾತಾಡಿಸಿ ಹೇಳ್ತಾರೆ, ಓ ಗಲ್ತಿ ಕ್ಯಾ ಹೈ ಓ ಅಂದರ್ ಗಯ ಹಮ್ ಕ್ಯಾ ಕರ್ ಸಕ್ತೆ ಅಂತ. ಆತ ತಪ್ಪು ಮಾಡಿದಾನೆ, ಜೈಲಿಗೆ ಹೋಗಿದ್ದಾರೆ, ನಾವೇನು ಮಾಡೋಕ್ಕಾಗತ್ತೆ ಅಂತ. ಜನರಿಗೆ ವಾಸ್ತವತೆಯ ಅರಿವಾಗಿದೆ ಅಂತ ಎಂದು ಹೇಳಿದ್ದಾನೆ. ಅಂದರೆ ಯಾವ ಅರವಿಂದ್ ಕೇಜ್ರಿವಾಲ್ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಕುಣಿಕೆಯನ್ನು ಹಾಕಬೇಕು ಅಂತ ಹೋಗಿದ್ರು, ಸ್ವತಃ ಆ ಬಲೆಯಲ್ಲಿ ತಾವೇ ಸಿಕ್ಕಾಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.